ನೆಲಮಂಗಲ ತಾಲೂಕಿನಲ್ಲಿ ಒಕ್ಕಲಿಗ ಸಮುದಾಯದವರಿಗೆ ಒಂದು ಅದ್ಭುತವಾದ ಸಮುದಾಯ ಭವನವನ್ನು ಕಟ್ಟಬೇಕೆಂಬ ಆಸೆ ಇದೆ. ಅಧ್ಯಕ್ಷರಾದ ಎಂಕೆ ನಾಗರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಕೆ ನಾಗರಾಜು ಮನೆಯಲ್ಲಿ ನೆಲಮಂಗಲ ಮಹಿಳಾ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಎಂಕೆ ನಾಗರಾಜು ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಮಹಿಳಾ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರು, ನಮಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ ನಮ್ಮ ಸಮುದಾಯದ ಒಬ್ಬರು ಅಧ್ಯಕ್ಷರಾಗಿದ್ದಾರೆ. ನಮ್ಮ ಅಹವಾಲುಗಳನ್ನು ನೇರವಾಗಿ ಅವರಿಗೆ ಹೇಳಿಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಆದ್ದರಿಂದ ಇವತ್ತು ನಾವು ಅವರ ಮನೆಗೆ ಬಂದು ಅವರು ನಮ್ಮ ಟ್ರಸ್ಟ್ ವತಿಯಿಂದ ಸನ್ಮಾನ ಮಾಡಿದ್ದೇವೆ. ಇದೇ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳನ್ನು ಅವರ ಹತ್ತಿರ ಹೇಳಿಕೊಂಡಿದ್ದೇವೆ. ಅವರು ಸದ್ಯದಲ್ಲೇ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆಂದು ಆಶ್ವಾಸನೆ ನೀಡಿದ್ದಾರೆಂದು ತಿಳಿಸಿದರು.
ಖುಷಿಯಾಗಿದೆ. ನಮ್ಮ ಜನಾಂಗದ ಒಬ್ಬರು ಅಧ್ಯಕ್ಷರಾಗಿರೋದು ಸಖತ್ ಖುಷಿ ಬಂದಿದೆ. ಹಿಂದೆ ಕ್ಷೇಮಾಭಿವೃದ್ಧಿ ಸಂಘದ ಮೀಟಿಂಗ್ ಕರೆದಾಗ ನಮಗೆ ಫುಲ್ ಸಪೋರ್ಟ್ ಮಾಡ್ತೀವಿ, ನೀವು ಬನ್ನಿ ಅಕ್ಕ, ಏನ್ ಬೇಕಾದ್ರೂ ನಿಮಗೆ ಸಪೋರ್ಟ್ ಕೊಡ್ತೀವಿ ಅಂತ ಹಿಂದೆನೇ ಭರವಸೆ ಕೊಟ್ಟಿದ್ರು ಅವರು ಅಧ್ಯಕ್ಷರಾಗಿದ್ದಾಗ. ಈಗ NDA ಅಧ್ಯಕ್ಷ ಆಗಿರೋದ್ರಿಂದ ನಮಗೆ ಫುಲ್ ಸಪೋರ್ಟ್ ಕೊಡ್ತಾರೆ ಅನ್ನೋ ಒಂದು ಭರವಸೆಯಿಂದ ನಾವು ಎಲ್ಲರೂ ಬಂದು ಇಲ್ಲಿ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಇದರ ಸಂಘದಿಂದ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಕೆ ನಾಗರಾಜು, ನನಗೆ ತುಂಬಾ ಆಸೆ ಇದೆ, ನೆಲಮಂಗಲ ತಾಲೂಕಿನಲ್ಲಿ ನಮ್ಮ ಸಮುದಾಯದವರಿಗೆ ಒಂದು ಅದ್ಭುತವಾದ ಸಮುದಾಯ ಭವನ ಕಟ್ಟಬೇಕೆಂದು. ಶಾಸಕರು ಈ ಮುಂಚೆಯೇ ಖಾತೆಯನ್ನು ಮಾಡಿಸಿಕೊಟ್ಟಿದ್ದಾರೆ ಮತ್ತು ಎಲ್ಲಾ ರೀತಿಯ ಸಹಕಾರವನ್ನು ನಮಗೆ ಶಾಸಕರು ನೀಡುತ್ತಿದ್ದಾರೆ. ಅತಿ ಶೀಘ್ರದಲ್ಲೇ ಸ್ವಾಮೀಜಿಗಳನ್ನ ಕರೆಸಿ ಭೂಮಿ ಪೂಜೆ ಮಾಡಲಾಗುತ್ತದೆ. ನನ್ನ ಮೇಲೆ ನಂಬಿಕೆ ಇಟ್ಟು ದೊಡ್ಡ ಜವಾಬ್ದಾರಿಯನ್ನು ಶಾಸಕರು ನನಗೆ ನೀಡಿದ್ದಾರೆ. ಆ ನಂಬಿಕೆಯನ್ನು ನಾನು ಸದಾ ಕಾಪಾಡಿಕೊಳ್ಳುತ್ತೇನೆ ಮತ್ತು ನೆಲಮಂಗಲ ತಾಲೂಕನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಅಕ್ಕ ತಂಗಿಯರು ಎಲ್ಲ ಬಂದು ನನ್ನ ಏನು ಪ್ರಾಧಿಕಾರಕ್ಕೆ ಅಧ್ಯಕ್ಷ ಆಗಿಕ್ಕೆ ವಿಶ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಮೇಲೆ ಇಟ್ಟಿರುವಂಥ ಅಭಿಮಾನ, ನಮ್ಮ ಜನಾಂಗ, ನಮ್ಮ ಇದು ಒಬ್ಬರು ಅಧ್ಯಕ್ಷ ಆಗಿದ್ದಾರೆ ಅಂತ ಹೇಳಿ ಇವತ್ತು ಮಹಿಳಾ ಸಮಾಜ ಎಲ್ಲನೂ ಒಟ್ಟಾಗಿ ಅವರು ಸಹ ನಮ್ಮ ಜನಾಂಗದಲ್ಲಿ ಏನಾದರೂ ನಾವು ಗುರುತಿಸ್ಕೊಬೇಕು ಅಂತ ತುಂಬಾ ಓಡಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಸಹ ಅವರಿಗೆ ಒಂದು ಖಾತೆ ಮಾಡಿಸ್ಕೊಟ್ಟು ಇವತ್ತು 1 ಕೋಟಿ ರೂಪಾಯಿ ಪೇಮೆಂಟ್ ಸಹ ಹಾಕಿದ್ದಾರೆ. ನಮ್ಮ ಜನಾಂಗಕ್ಕೂ ನಮಗೂ ಅಷ್ಟೇನೆ ಇವತ್ತು 35 ಕುಂಟೆ ಜಾಗ ಕೊಟ್ಟಿದ್ದಾರೆ. 15 ಕೋಟಿ ರೂಪಾಯಿ ಚೌಟ್ರಿ ಕಟ್ಟೋಣ, ನಾನು ಸಹಕಾರ ಐತೆ ಅಂತ ಹೇಳಿದ್ದಾರೆ. ನಾವೆಲ್ಲ ನಮ್ಮ ಹೆಣ್ಮಕ್ಳು ನಾವು ಎಲ್ಲ ಸೇರಿ ಒಂದು ಒಗ್ಗಟ್ಟಾಗಿ ನಿರ್ಮಲಾನಂದ ಸ್ವಾಮೀಜಿಯರು ಇರ್ಬೋದು, ನಂಜಾವಧೂತ ಸ್ವಾಮೀಜಿಯರು ಇರ್ಬೋದು, ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ಮಕ್ಕಳಿಗೆ ಕರೆಸಿ ಅವತ್ತೇ ನಾನು ಪೂಜೆ ಇಟ್ಕೊಬೇಕು ಅಂತ ಅನ್ಕೊಂಡಿದ್ದೀನಿ. ಗುದ್ಲಿ ಪೂಜೆನ ನಮ್ಮ DK Shivakumar ಇರ್ಬೋದು, ನಮ್ಮ ಕೃಷ್ಣ ಬೈರೇಗೌಡರು ಇರ್ಬೋದು, ಸಿದ್ದರಾಮಯ್ಯ ಅವರ ಸರ್ಕಾರ, DK Shivakumar ಅವರ ಸರ್ಕಾರದಲ್ಲಿ ಒಂದು ಅದ್ಭುತವಾದಂಥ ಒಂದು ಚೌಟ್ರಿ ಒಂದು ನೆಲಮಂಗಲ ತಾಲೂಕಲ್ಲಿ ನಮ್ಮ ಜನಾಂಗದಾಗ ಒಂದು ರಾರಾಜಿಸ್ಬೇಕು ಅನ್ನೋದು ನನ್ನ ಕನಸಿದೆ. ಆ ಕನಸನ್ನ ನಮ್ಮ ಅಕ್ಕ ತಂಗಿದ್ರೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ನಾವು ಇವತ್ತೇನು ನೆಲಮಂಗಲ ತಾಲೂಕು 75,000 ಜನ ಇದ್ದೀವಿ ನಮ್ಮ ಗೌಡರು, ಅದರಲ್ಲಿ ಇವತ್ತೇನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ, ಯಾಕೆಂದ್ರೆ ನಮ್ಮ MLA ಅವರು ನೆಲಮಂಗಲ ತಾಲೂಕಲ್ಲಿ ಇರೋದ್ರಿಂದ, ಅವರ ಸಹಕಾರ ತುಂಬಾ ಇರೋದ್ರಿಂದ ನಾವೊಂದು.
Mohammed Aleem, Chamundi news, Nelamangala.